ವಾಲ್ಮೀಕಿ ಸಮುದಾಯದ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಚನ್ನಗಿರಿ ತಾಲೂಕು ವಾಲ್ಮೀಕಿ ಸಮಾಜದ ಮುಖಂಡರು ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ. ಬಳಿಕ ಸಮಾಜದ ಮುಖಂಡ ಹೊದಿಗೆರೆ ರಮೇಶ್ ಮಾತನಾಡಿ, ಮಾಜಿ ಸಂಸದ ರಮೇಶ್ ಕತ್ತಿ ವಾಲ್ಮೀಕಿ ಸಮಾಜದ ವಿರುದ್ಧ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ದು ಖಂಡನೀಯ. ಹೀಗಾಗಿ ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣವನ್ನು ಸಮಾಜದ ಮುಖಂಡರ ನೇತೃತ್ವದಲ್ಲಿ ದಾಖಲಿಸಿದ್ದು, ಅವರನ್ನು ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಗೃಹ ಸಚಿವರನ್ನು ಭೇಟಿಯಾಗಿ bengaluru ಇನಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಬೆಳಗಾಂನಲ್ಲಿ ಮಾಜಿ ಸಂಸದರಾದ ರಮೇಶ್ ಕತ್ತಿಯವರು ಈ ರಾಜ್ಯದಲ್ಲಿ ಬೃಹತ್ ಸಮುದಾಯ ಆಗಿರ್ತಕ್ಕಂಥ, ದೊಡ್ಡ ಸಮುದಾಯ ಆಗಿರ್ತಕ್ಕಂಥ, ರಾಜ್ಯದಲ್ಲಿ ಒಂದು ಐತಿಹಾಸಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ಬೇಡ ಸಮುದಾಯ, ವಾಲ್ಮೀಕಿ ನಾಯಕ ಸಮುದಾಯ ಇವೆಲ್ಲ ಸಮಾನಾಂತರ. ಈ ರಾಜ್ಯದ ಜನತೆಗೆ ಜಾತ್ಯತೀತವಾಗಿ ಸಾಮಾಜಿಕ ನ್ಯಾಯ ಕೊಟ್ಟಂಥ ಬೇಡರ ವಂಶಕ್ಕೆ ಅವಮಾನ ಮಾಡಿರ್ತಕ್ಕಂಥ ರಮೇಶ್ ಕತ್ತಿಯವರ ವಿರುದ್ಧ ಇವತ್ತು ದೂರನ್ನು ಕೊಡಬೇಕಂತೇಳಿ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನು ಕೊಟ್ಟಿದ್ದೇವೆ. ಅವರು ಜಾತಿಯನ್ನು ನಿಂದನೆ ಮಾಡಿದ್ದಾರೆ. ನಾವೇನು ದೇವರ ಹತ್ರ ಅರ್ಜಿ ಹಾಕಿ ಇಂಥ ಸಮುದಾಯದಲ್ಲಿ ಹುಟ್ಟಬೇಕಂತ ಹುಟ್ಟಿಲ್ಲ. ಆದರೆ ರಮೇಶ್ ಕತ್ತಿಯವರು ಕೂಡ ದೇವರ ಹತ್ರ ಅರ್ಜಿ ಹಾಕಿ ನಾನು ಉನ್ನತ ಸಮುದಾಯ, ದೊಡ್ಡ ಸಮುದಾಯ ಅಂತ ಹೇಳ್ಕೊಂತ ಅವ್ರು ಹೇಳ್ಕೊತಿದ್ದಾರೆ. ಆಯಿತಾ? ಆ ಸಮುದಾಯದಲ್ಲಿ ದೇವ್ರ ಹತ್ರ ಏನು ಅರ್ಜಿ ಹಾಕಿ ಹುಟ್ಟಿಲ್ಲ. ಎಲ್ಲರೂ ಕೂಡ ಮನುಷ್ಯರೇ. ಮಾನವೀಯತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಮಾನವ ಧರ್ಮಕ್ಕೆ ಜಯವಾಗಬೇಕು ಅಂತಕ್ಕಂಥದ್ದು ನಮ್ಮ ಕಾನ್ಸೆಪ್ಟು. ಇತಿಹಾಸದಲ್ಲಿ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಜಾತಿ ನಿಂದನೆ ಕೇಸನ್ನು ನಾವು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ನೋವಾಗ್ತಾ ಇದೆ. ರಾಜ್ಯದಾದ್ಯಂತ ಬಿದ್ದು ಮಲಗಿರೋಂಥ ಇಷ್ಟು ದೊಡ್ಡ ಸಮುದಾಯಕ್ಕೆ ಇವತ್ತು ಭಾಳಷ್ಟು ಮನಸ್ಸಿಗೆ ಘಾಸಿಯಾಗಿದೆ, ನೋವಾಗಿದೆ. ನಮ್ಮ ಮನಸ್ಸಿಗೆ ನೋವಾಗಿದ್ದು ಪ್ರಮುಖವಾಗಿ ಅಂದರೆ ಬೆಳಗಾಂ ಜಿಲ್ಲೆಯಲ್ಲಿ ಅಂಥ ಸ ಎಲ್ಲ ಸ ಸರ್ವ ಜಾತಿಯ ಜಾತ್ಯತೀತ ನಾಯಕರು, ಅಂಥ ದೊಡ್ಡ ನಾಯಕರು, ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಂಥ ಕ್ಷೇತ್ರದಲ್ಲಿ ಇವತ್ತು ರಮೇಶ್ ಕತ್ತಿ ಅವರು ಈ ರೀತಿ ಸಮುದಾಯವನ್ನು ನಿಂದನೆ ಮಾಡಿರ್ತಕ್ಕಂಥದ್ದು ಭಾಳ ನೋವಾಗ್ತಾ ಇರ್ತಕ್ಕಂಥ ವಿಷಯ. ಹಾಗಾಗಿ ಅದನ್ನು ಖಂಡಿಸಿದ್ದೀವಿ. ಇವತ್ತು ಅವರು ಇಲ್ಲೇ ಇಲ್ಲೇ ನಮಗೆ ಬೇಕಾಗಿರ್ತಕ್ಕಂಥದ್ದು ಇದೇ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಬೇಕು, ಸ್ಟೇಷನಲ್ಲಿ ಎನ್ಕ್ವೈರಿ ಆಗಬೇಕು, ಆತನ ಹಿಡ್ಕೊಂಬರ್ಬೇಕು. ಇಲ್ಲಿಗೆ ಹಿಡ್ಕೊಂಬಂದು ಅದನ್ನು ಅವ್ನ ಕತ್ತಿನೋ ಕತ್ತೇನೋ ಅಂತಕ್ಕಂಥದ್ದು ಪ್ರೂವ್ ಆಗಬೇಕು. ಅಥವಾ ಮನುಷ್ಯತ್ವ ಇದ್ದಿದ್ರೆ, ಮಾನವ ಧರ್ಮಕ್ಕೆ ಗೌರವ ಕೊಡ್ತಕ್ಕಂಥದ್ದು ಇದ್ದಿದ್ರೆ ಈ ರೀತಿ ಜಾತಿಯನ್ನು ಹಿಡಿದು ನಿಂದನೆ ಮಾಡ್ತಿರ್ಲಿಲ್ಲ. ಇವತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು. ತುರ್ತಾಗಿ ಅರೆಸ್ಟ್ ಮಾಡದೇ ಇದ್ರೆ ರಾಜ್ಯದಾದ್ಯಂತ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ. ಇಡೀ ರಾಜ್ಯದಾದ್ಯಂತ ಈ ಸಮುದಾಯದಲ್ಲಿ ಎಲ್ಲ ಮಟ್ಟದ ಪಕ್ಷಾತೀತವಾಗಿ ಎಲ್ಲ ಮಟ್ಟದ ನಾಯಕರುಗಳು ಸೇರಿ ನಾವು ಇದನ್ನು ಖಂಡಿಸ್ತೇವೆ. ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದರೆ, ನಾವು ಇನ್ನು ಎರಡು ಮೂರು ದಿನದೊಳಗಡೆ ಅವ್ರನ್ನ ಅರೆಸ್ಟ್ ಆಗಲಿಲ್ಲ ಅಂದರೆ ನಾವು ಗೃಹ ಸಚಿವರನ್ನ ಕಾಣ್ತೀವಿ, ಮುಖ್ಯಮಂತ್ರಿಯವ್ರನ್ನ ಕಾಣ್ತೀವಿ. ಇಲ್ಲಿ bengaluru ಇನಲ್ಲಿ ಬೃಹತ್ತಾದ ಒಂದು ಉಗ್ರವಾದ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತೇವೆ. ಈ ರಾಜ್ಯದಲ್ಲಿ ಪೊಲೀಸರು ಏನಾದರೂ ಜೀವಂತವಾಗಿದ್ದರೆ, ಬದುಕಿದ್ರೆ ಆತನ ಅರೆಸ್ಟ್ ಮಾಡ್ಕೊಂಡ್ ಬರ್ಬೇಕು. ಇಲ್ಲ ಅಂತಂದ್ರೆ ಅವ್ರು ಬದುಕಿದಾರ ಸತ್ತಿದಾರ ಅಂತ ನಾವು bengaluru ಲ್ಲಿ ಕೇಳ್ತೀವಿ, ಪರೀಕ್ಷೆ ಮಾಡಿ ಗೃಹ ಮಂತ್ರಿಗಳನ್ನೇ ಕೇಳ್ತೀವಿ, ಬದುಕಿದಾರೆಲ್ಲ ಈ ರಾಜ್ಯದಲ್ಲಿ ಪೊಲೀಸರು ಅಂತೇಳಿ ಪಕ್ಷಾತೀತವಾಗಿ ಕೇಳ್ತೀವಿ. ಅದ್ರ ಪ್ರಶ್ನೆನೇ ಇಲ್ಲ ನಮಗೆ.
ಇದನ್ನು ಹೋರಾಟ ಖಂಡಿಸಿ ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ಆತನ ವಿರುದ್ಧ ದೂರನ್ನು ಕೊಟ್ಟಿದ್ವಿ. ಅದು ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮುದಾಯಕ್ಕೆ ಬಹಳ ಮನಸ್ಸಿಗೆ ತುಂಬ ನೋವಾಗಿ ನಾವು ವೈಯಕ್ತಿಕವಾಗಿ ಬಂದು ಈ ಸಮುದಾಯದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ಕ- ದೂರನ್ನು ದಾಖಲೆ ಮಾಡಿದ್ದೀವಿ.
ರಮೇಶ್ ಕತ್ತಿ ಅವರು ಯಾವ ಸಂದರ್ಭದಲ್ಲಿ, ಯಾವ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದ್ರು?
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಸಮುದಾಯದ ನಾಯಕರುಗಳನ್ನ ಉದ್ದೇಶಿಸಿ ನೇರವಾಗಿ ಸಮುದಾಯದ ಧೀಮಂತ ನಾಯಕರುಗಳ ಹೆಸರು ಹೇಳಕ್ಕೆ ತಾಕತ್ತಿಲ್ಲದಕ್ಕೆ ಆತ ನೇರವಾಗಿ ಜಾತಿಯನ್ನ ನಿಂದನೆ ಮಾಡಿದ್ದಾನೆ. ಆತ ಹೊಟ್ಟೆ ಕಿಚ್ಚು, ಅಸೂಯೆ ತಾಳಲಾರದೆ ಸೋಲಿನಿಂದ ಹತಾಶೆಯಾಗಿ ಇವತ್ತು ಇಪ್ಪತ್ತೊಂಬತ್ತು ಮೂವತ್ತು ವರ್ಷ ಸುದೀರ್ಘವಾಗಿ ಬೆಳಗಾಂ ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡಿ, ಆ ಕೊಳ್ಳೆ ಹೊಡೆದ ಬ್ಯಾಂಕ್ನ ಲೂಟಿ ಮಾಡಿ, ಅಲ್ಲೇನೋ ಈಗ ನಮ್ಮ ಕೈಯಿಂದ ಕೈ ಬಿಟ್ಟು ಹೋಗ್ತಾ ಇದೆ ಅಂತಕ್ಕಂಥ ಹತಾಶೆಯಿಂದ ಈ ರೀತಿ ನಡ್ಕೊಂಡಿದ್ದಾನೆ ಆತ. ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು ನಮ್ಮ ಹಕ್ಕೊತ್ತಾಯ.
ಏನು ಏನಂದಾರೆ ಸರ್?
ಬ್ಯಾಡ ಸೂಳೆ ಮಕ್ಕಳು ಫೋನ್ ಹಚ್ತಾರೆ, ಇವ್ರು ಕೆಲಸ ಮಾಡ್ತಾರೆ ಅಂತ ಹೇಳಿದಾನೆ. ಬ್ಯಾಡ ಸೂಳೆ ಮಕ್ಕಳು ಅಂತ ಬೈದಾನೆ.